ಆರನ್ ಮಾಡೋದು ತೋರ್ಸ್ರಿ ಹಂಗೆ. ಎಲ್ಲಿ ಯಾರನ್ ಮಾಡೋದು ಇಲ್ಲಿ? ಉಯ್.
ಐದಾಳಕ್ಕಿನ್ನ 50 ಕಿಲೋಮೀಟರ್.
ಏ ಹಂಗೋಗ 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 ಹಂಗೋಗ. ನೀನು ಹೋಗ ಅವನಿಂದೆ ಹೋಗ, ನೀನು ಅವನಿಂದೆ ಬೆಳ್ಳಿ.
ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ಗಣೇಶನ ಹಬ್ಬ. ಸೊ ಎಲ್ಲರೂ ಊರಿಗೆ ಹೊರಟಿದ್ವಿ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ. ಇವಾಗ ಹೋಗ್ತಾ ಇರೋದು ನಮ್ಮ ಆಂಟಿ ಮನೆಗೆ, ಊರಿಗೆ ಹೋಗ್ತಾ ಇದ್ದೀವಿ. ಸೊ ಗೌರಿ ಹಬ್ಬಕ್ಕೆ ಆಂಟಿ ಕರೆದಿತ್ತು. ಹಾಗಾಗಿ ಇವಾಗ ಗೌರಿ ಹಬ್ಬ ಮುಗಿಸ್ಕೊಂಡು ಗಣೇಶನ ಹಬ್ಬದ ದಿನ ಪೂಜೆ ಮಾಡಿ ಮನೇಲಿ ಈಗ ಮಧ್ಯಾಹ್ನ ಹೊರಡ್ತಾ ಇದ್ದೀವಿ.
ಓಡ್ಸು ಮುಂದೆ ಆರನ್ ಮಾಡು, ಆರನ್ ಮಾಡೋದು ತೋರ್ಸ್ರಿ ಹಂಗೆ. ಎಲ್ಲಿ ಯಾರನ್ ಮಾಡೋದು ಇಲ್ಲಿ? ಉಯ್, ಅಮ್ಕ ಅಮ್ಕ ಪ್ರೆಸ್ ಮಾಡು ಜೋರಾಗಿ. ಉಯ್.
ಅಮ್ಕು ಅಮ್ಕು.
ಚಂದು ಚನನದಿಂದ
ಊರಿಗೆ ಯಾರ್ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂತ ಅನ್ನೋದಾದರೆ, ನಾನು, ನನ್ನ ಹಸ್ಬೆಂಡು, ಚಿರು, ಬೆಳ್ಳಿ, ಹಾಗೆ ನಮ್ಮ ಸೀನಣ್ಣ, ನಮ್ಮ ಹೇಮಂತ, ವಿಜಿ. ಸೊ ಇವಾಗ ಡ್ರೈವ್ ಮಾಡ್ತಾ ಇರೋದು ಬಂದು ವಿಜಿ. ಮಧ್ಯಾಹ್ನ ಏನೂ ಊಟ ಮಾಡಿರಲಿಲ್ಲ ನಾವು ಹೊರಡೋಷ್ಟೊತ್ತಿಗೆ, ಮಧ್ಯಾಹ್ನ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಏನೂ ಊಟ ಮಾಡಿಲ್ಲಲ್ಲ ಅಂತ ಅಂದ್ಬಿಟ್ಟು ಏನಾದ್ರು ತಿನ್ಕೊಬರೋಣ ಅಂತ ಅಂದ್ಬಿಟ್ಟು ಜ್ಯೂಸು ಮತ್ತು ಚಿಪ್ಸು, ಕೇಕು ಈ ಥರ ತಿಂಡಿನ ತಗೊಂಡು ಬಂದ್ವಿ. ಸೊ ನಾನಂತೂ ಕೇಕ್ ತಗೊಂಡೆ. ನನಗಂತೂ chocolate cake my favourite. So ಅದೆಲ್ಲ ತಿನ್ಕೊಂಡು ಬಂದಾದಮೇಲೆ ಹುಲಿಯೂರು ದುರ್ಗಕ್ಕೆ ಬಂದ್ವಿ. ಸೊ ನಾವು ಹುಲಿಯೂರು ದುರ್ಗದಲ್ಲಿ ಪೂಜೆ ಮಾಡಿಸ್ಕೊಂಡು ದೇವ್ರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಂತರ ಪೂಜೆ ಎಲ್ಲ ಹಣ್ಣು ಕಾಯಿ ಎಲ್ಲ ತಗೊಂಡು ಒಳಗೆ ಹೋಗ್ತಾಯಿದ್ದೀವಿ. ಹಾಗೆ ಕಾಯಿ ಕೂಡ ಇಲ್ಲೇ ಹೊರಗಡೆನೇ ಹೊಡ್ಕೊಂಡು ಹೋಗಬೇಕು. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಕೊಟ್ಟೆ, ಕಾಯಿ ಹೊಡ್ಕೊಡ್ರಿ ಅಂತ. ಅವರು ಕಾಯಿ ಹೊಡ್ಕೊಬಂದು ತಗೊಬಂದರು. ಸೊ ನಾವು ಎಲ್ಲರೂ ಈ ಕಡೆಗೆ ಬಂದಾಗ ಕಾರಲ್ಲಿ ಬರ್ತಾಯಿದ್ದೀವಿ ಫ್ರೀಯಾಗಿ ಅಂತಂದರೆ, ಸೊ ಬಂದು ದೇವ್ರ ಪೂಜೆನ ಮಾಡಿಸ್ಕೊಂಡು ಹೋಗ್ತೀವಿ. ಇವಾಗೂ ಕೂಡ ಅದೇ ಥರ ಮಾಡ್ತಾಯಿದ್ದೀವಿ.
ಅವನೇ ಬಳ್ಕೊಂಡು ಅಲ್ಲಲ್ಲಲ್ಲಲ್ಲಿ.
ಅಯ್ಯೋ, ಸರಿ ಬರ್ಲಿಲ್ಲ.
ನಡಿಯಲ್ಲಿ ಮಾಮಿ ನೋಡು.
ಕೆಲವು ದೇವಸ್ಥಾನಗಳಲ್ಲಿ ಪೂಜೆನ ಮಾಡಿಕೊಡ್ತಾರೆ, ಅಂದರೆ ಸಿಕ್ಕಾಪಟ್ಟೆ ಗಡಿಬಿಡಿ ಮಾಡ್ತಾರೆ ಮತ್ತು ಫೋಟೋ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡಲ್ಲ. ಇಲ್ಲಂತೂ ಆರಾಮಾಗಿ ಬಿಟ್ಟರು. ಸೊ ನಾವು ಕ್ಲೀನಾಗಿ ಫೋಟೋ ಹೊಡ್ಕೊಂಡು ಹಾಗೆ ಬಳೆನೂ ಇಸ್ಕೊಂಡು ಬಂದ್ವಿ.
ನಾನ್ ನೋಡು ವಿಡಿಯೋನೇ ಆನ್ ಮಾಡಿಲ್ಲ, ತೋರ್ಸಕ್ ಬಿಟ್ಟಿ.
ಮಾಡ್ಕೋಬೇಕಾಯ್ತಿದ.
ಅಲ್ಲ ಹಿಡ್ಕೊಂಡ್
ಕಿವಿ ಮೇಲೆಲ್ಲ ಹೊಡಿತವನೆ ಇವನ್ ನಮ್ಮ ಮಾವ.
ನಿಂದೆಲ್ಲ ಟೋಪಿ ಎಲ್ಲ
ಟೋಪಿ ಮರ್ತ್ಬಿಟ್ಟೆ ಮನೇಲಿ. ಹಿಂಗೆ ಚೆನ್ನಾಗಿ ಕಾಣ್ತಾ ಇಲ್ವೇನಕ್ಕ?
ಚೆನ್ನಾಗ್.
ಹತ್ರ ಹತ್ರ.
ಎಡವಾಣಿ ಗೇಟು ಇವನ್ ಇನ್ನೊಂದ್ ಗೇಟ್ ಸಿಗ್ತದೆ ಅವರು. ಅದಾದ್ಮೇಲೆ ಮುಂದಕ್ಕೊಂದು ಎಡವಾಣಿ ಗೇಟ್ ಸಿಗ್ತದೆ. ಹೈವೇಲಿ ಹಿಂಗ್ ಹೋಗ್ಬೇಕಾರೆ ಎಡವಾಣಿಯಿಂದ ಒಂಚೂರು ಮುಂದಕ್ಕೆ ಹೋಗ್ಬೇಕು.
ನಮ್ ಸೀನಮ್ಮ ತೋರ್ಸು.
ಶ್ರೀನಿವಾಸ್ಗೆ
ನಮ್ಮ ಮಾವ ಇನ್ನೂ ಮದ್ವೆ ಆಗಿಲ್ಲ.
ಏನು ಹೇಳ್ತಾನ ಕೇಳಲಿ.
ನಾಳೆ ಡಿಕ್ಕಿ ಹಾಕತ್ತೀನಿ ನಿನ್ ಮೊಬೈಲ್ನ.
ನಡೀರಿ ನಡೀರಿ.
ಯಾರ ಮನೆಗೆ?
ಅಕ್ಕ, ಇವಾಗ ವಿಡಿಯೋ ಮಾಡ್ಕೊಳಕ.
ಅದಾದಮೇಲೆ ದೇಲಪುರಕ್ಕೆ ಹೋಗಿ ದೇಲಪುರದಲ್ಲಿ ಅಜ್ಜಿನ ಕುಂಡ್ರಿಸ್ಕೊಂಡು ಹೊರಟ್ವಿ. ಅಕ್ಕೋರು ಕುಂಡ್ರಿಸ್ಕೊಂಡು ಹೋಗ್ತಿದ್ರು, ಅವ್ರ ಕೈಲಿ ಅವ್ರ ಗಾಡೀಲಿ ಜಾಗ ಇಲ್ಲ ಅಂತ ಅಂದ್ಬಿಟ್ಟು. ಅದಾದಮೇಲೆ ನಾವು ಕುಂಡ್ರಿಸ್ಕೊಂಡು ಬಂದ್ವಿ. ಆನಂತರ ಬರ್ತಿದ್ದಂಗೆ ನಾವು ಫಸ್ಟ್ ಬಂದಿದ್ದು ಮನೆಗೆ ಹೋಗಿ, ಅದಾದಮೇಲೆ ನಾವು ಬೆಟ್ಟದ ಗುಡಿಗೆ ಬಂದಿದ್ವಿ. ಸೊ ಇಲ್ಲಿ ಪೂಜೆ ಮಾಡ್ಸೋಣ ಅಂತ. ಇಲ್ಲಿ ನಿಜವಾಗ್ಲೂ ಲಿಟ್ರಲಿ ಅದೊಂದು ಗುಡಿ ಬಿಟ್ಟರೆ ಇನ್ನೇನೂ ಇರಲಿಲ್ಲ, ಫುಲ್ ಕಾಡು. ಸೊ ನಾನು ಹಳೆಯ ವಿಡಿಯೋದಲ್ಲಿ ಗಿಡದ ಜಾತ್ರೆ ಅಂತ ತೋರಿಸಿದ್ನಲ್ಲ, ಅದು ಈ ಪ್ಲೇಸಲ್ಲೇ ನಡೆದಿದ್ದು. ಸೊ ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ದೊಡ್ಡದಾಗಿ ವಿಶಾಲವಾಗಿ ಮಾಡಿಬಿಟ್ಟಿದ್ದಾರೆ. ಫುಲ್ ಗಾರೆ ಎಲ್ಲ ಹಾಕಿ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಇನ್ನೂ ಆಗುತ್ತೆ, ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ.
ಹೋಗಿ ನೋಡಿ ಒಳಗೆ. ಏಮಂತ ಬಾರಿ ಇಲ್ಲಿ, ಹಿಂಗೆ ಹಿಡ್ಕೊಂಡು ನಾನು ಒಳಗೆ ಹೋಯ್ತೀನಿ. ವಿಜಿಯಿಂದ ಸ್ಟಾರ್ಟ್ ಆಯಿತು ಅವ್ನು ಮಾಡುವಂಥದ್ದು.
ಐನೂರು ಬೆಳಗ್ಗೆನೆ ಪೂಜೆ ಮುಗಿಸಿ ಹೊರಟೋಗಿದ್ರಂತೆ. ಸೊ ಹಾಗಾಗಿ ಅವರ ಮಗ ಅಂತ ಅನಿಸುತ್ತೆ, ನನಗೆ ಕ್ಲೀನಾಗಿ ಗೊತ್ತಿಲ್ಲ, ನನ್ನ ತಮ್ಮಂಗೆ ಗೊತ್ತು. ಸೊ ಬಂದು ಅದಾದಮೇಲೆ ನಾವು ಕೂತಿದ್ವಲ್ಲ, ಸೊ ಸ್ವಲ್ಪ ಹೊತ್ತಾದಮೇಲೆ ಬಂದು ಪೂಜೆನ ಮಾಡಿಕೊಟ್ರು. ಆನಂತರ ಇದು ಫಸ್ಟ್ ಪೂಜೆ ನಡೆಯೋಕ್ಕೂ ಮುಂಚೆನೇ ನಾವು ಕೂತಿದ್ವಲ್ಲ, ಆವಾಗ ನೋಡ್ತಾ ಇರ್ಬೋದು ಇನ್ನೂ ಅವ್ರು ಬಂದಿಲ್ಲ ಅಂತ ಅಂದ್ಬಿಟ್ಟು ಕೂತಿದ್ವಿ. ಆವಾಗ ಬೆಳ್ಳಿ ಚೀರು ಎಲ್ಲ ಫುಲ್ಲು ಗ್ರೌಂಡಲ್ಲಿ ಓಡಾಡ್ತಾಯಿದ್ರು.
ಏ ಕೂತ್ಕೊಳ್ರಿ ಸಾಕು, ಬಾ ಬೆಳ್ಳಿ.
ನಂಚೂರು ಕರಿಬೇಕಿತ್ತವ.
ದಗ್ಲೆ ಆಯ್ತು. ಇಕ್ ನೋಡ್ಬೇಕು ತಾನೆ. ಇಟುಗಳು ಸಕ್ಕತ್ತಾಗಿದೆ. ಫೋಟೋಗ್ರಫಿ. ಐಶ್ವರ್ಯ ಅವ್ರೆ ನೋಡಿ, ನಿಮ್ ಹುಡ್ಗುನ್ನ ಪೋಸ್ ಕೊಡ್ತಾವನೆ ಫೋಟೋ ತೆಗಿಲಿ ಅಂತ.
ಹೆಂಗೆ?
ಏ ಚಿಟ್ಟೆ ಚಿಟ್ಟೆ ಒಂದ ಮುಂದಕ್ಕೆ ಕುಡಿ, ಸುಮ್ನಿರು. ಚಿಟ್ಟೆ ಚಿಟ್ಟೆ ಮುಂದಕ್ಕೆ ಕೊಡ್ಬೇಕು.
ಆಯ್ ಬೆಳ್ಳಿ ಬಾಯಿ ಕಡೆ. ಏ ಹಂಗೋಗ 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 ಹಂಗೋಗ. ನೀನು ಹೋಗ ನಿಂದೆ, ಹೋಗ ನೀನು ನಿಂದೆ ಬೆಳ್ಳಿ.
ಈಗ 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 ಏನ್ ಕಿರು ಕಾಲ್ ಹಾಕ್ತಿದ್ದಲ್ಲ ಹಂಗೆ ಆಗ್ತದೆ, ದಡಕ್ ದಡಕ್ ಅಂತ ಆಗ್ತದೆ.
ಕೆಳಕಿಳಿರಿ, ಮೆಟ್ಲತ್ತ ಬಿದ್ದೈತೀರ. ಓಹೋ,
ಅನ್ನ ಮಾಡ್ತಾ ಇದೀವಿ ನಾವು.
ಗುಂಡಿ ತೋಡಿ ಏನ್ ಮಾಡ್ತಿದ್ಯಾ ಅನ್ನ? ಹಾ, ಇದ್ ಗೆಣಸ್ ನೋಡಿ ಎಷ್ಟು ಅಗಲ ಅಂಟ್ಕೊಂಡದ.
ನಮ್ಮ ಆಂಟಿ ಮನೆಗೆ ಬಂದ್ಬಿಟ್ರಂತೂ ನಮ್ಮ ಬೆಳ್ಳಿ ಚಿಂತೆನೇ ಬಿಟ್ಬೋದು. ಸೊ ನಮ್ಮ ಚಿನ್ನಿನೇ ಊಟ ಮಾಡಿಸ್ತಾಳೆ, ಒಡ್ಡಾಡಿಸ್ತಾಳೆ, ಆಟ ಆಡಿಸ್ತಾಳೆ.
So ಕಂಪ್ಲೀಟಾಗಿ ನೋಡ್ಕೊಳ್ತಾಳೆ. ಮನಗ್ಸಬೇಕಾದ್ರೆ ಮಾತ್ರ ನಾನು ಮನಗಿಸ್ಕೊತೀನಿ ಅಷ್ಟೇ. ಚೆನ್ನಾಗಿ ನಿದ್ದೆ ಬಂದಿತ್ತು ಅಂತ ಅಂದರೂ ಕೂಡ ಅವಳ ಹತ್ರನೇ ಮನಿಕೊಂಬಿಡ್ತಾನೆ. ಅದಾದಮೇಲೆ ಈಗ ನಾವು ಎಲ್ಲ ಒಬ್ಬಟ್ಟಿಗೆ ರೆಡಿ ಮಾಡ್ತಾಯಿದ್ರು. ಸೊ ಅಮ್ಮ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಬರೋಷ್ಟೊತ್ತಿಗೆ ಅಮ್ಮ ಬಂದಿರಲಿಲ್ಲ. ಸೊ ಅಮ್ಮ ಬರೋಂಗಿರಲಿಲ್ಲ. ಹಾಗಾಗಿ ಹೂರಣ ಎಲ್ಲ ರೆಡಿ ಮಾಡೋ ಅಂದರೆ ಬೇಳೆ ಬೇಯೋಕೆ ಇಕ್ಕಿದ್ರು ಆಂಟಿನೂ ಅಮ್ಮ ಎಲ್ಲರೂ. ಸೊ ಈಗ ಬಂದಾದಮೇಲೆ ನಮ್ಮ ಅಜ್ಜಿನೂ ಮತ್ತು ನಮ್ಮ ಆಂಟಿನೂ ಕುತ್ಕೊಂಡು ರುಬ್ತಾಯಿದ್ದಾರೆ. ಸೊ ರುಬ್ಬಬೇಕಾದ್ರೆ ಕೋಲು ಬಿಚ್ಚೋಯ್ತು. ಸೊ ಅದನ್ನ ಮತ್ತೆ ಇನ್ನೊಂದ್ಸಲ ಕಲ್ಲಲ್ಲಿ ಕುಟ್ಕೊಂಡು ಸ್ಟಾರ್ಟ್ ಮಾಡಿದ್ರು ರುಬ್ಬೋದಕ್ಕೆ. ಸೊ ನೋಡ್ತಾ ಇರ್ಬೋದು, ಇವತ್ತು ಒಬ್ಬಟ್ಟು ಊಟ ಎಷ್ಟು ಜನ ಇದ್ದೀವಿ ಅಂತ ಅಂದರೆ ಅಷ್ಟು ಜನಕ್ಕೆಲ್ಲ ಒಬ್ಬಟ್ಟು ಊಟ ಮಾಡಬೇಕು. ಆನಂತರ ಬಾಳೆದೆಲೆನೂ ಕೂಡ ತಂದಿದ್ರು. ಒಬ್ಬಟ್ಟು ಊಟ ಬಾಳೆದೆಲೆಯಲ್ಲಿ ಊಟ ಮಾಡೋದ್ರೆ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ
ಆಮೇಲೇನು?
ಆ ವನ್ನಲ್ಲಿ ಅಣ್ಣನೇ ಸ್ಟಾರಮ್ಮ.
ಕತ್ಲಾಗೋವರೆಗೂ ಈಚೆಗಡೆ ಕುತ್ಕೊಂಡು ಹಾಡು ಹಾಕ್ಕೊಂಡು ತಿಂದ್ಕೊಂಡು ಉಣ್ಕೊಂಡು ಸುಮ್ಮನೆ ಕೂತಿದ್ವಿ. ಸೊ ಅದಾದಮೇಲೆ ಒಬ್ಬಟ್ಟು ಬೇಯಿಸ್ತಾಯಿದ್ರ. ಸೊ ನಾವು ಒಳಗಡೆ ಬಂದು ಸ್ವಲ್ಪ ಹೊತ್ತು ಬೇಯಿಸಾದ್ಮೇಲೆ ನಾನು ಕೂಡ ಈಗ ಕುತ್ಕೊಂಡು ಬಿಸಿ ಬಿಸಿದು ಒಂದೆರಡು ಒಂದು ತಿನ್ನೋಣ ಅಂತ ಅಂದ್ಬಿಟ್ಟು ಒಂದೆರಡಲ್ಲ ಒಂದೇ ತಿಂದಿದ್ದು. ಸೊ ಅದಾದಮೇಲೆ ನಮ್ಮ ಚಿನ್ನಿ ನೋಡ್ತಾ ಇರ್ಬೋದು, ಹಣೆಗೆ ಕಟ್ಟೋದಕ್ಕೂ ಕೂಡ ತಂದಿದ್ಲು, ಎಲ್ಲ ಬರ್ತಾರೆ ಅಂತ ಗೊತ್ತಿತ್ತಲ್ಲ. ಸೊ ಅದೇ ಗಣೇಶಂದು ಲೇಬಲ್ ಇರೋ ಥರ ಒಂದು ಟೇಪ್ ಇತ್ತಲ್ಲ, ಇರ್ತದಲ್ಲ, ಸೊ ಅದನ್ನದು ಕೂಡ ತಗೊಬಂದಿದ್ಲು. ನಾವೆಲ್ಲ ಹಂಗೆ ತಿಂತಾಯಿದ್ದೆ. ಅಜ್ಜಿ ಕಾಯಲ್ಲಿ ಮಾಡಿದ್ದೀನಿ ಅಂತಂದ್ರೆ ಸೊ ತಟ್ಟೆಗೆ ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ತಿಂತಾಯಿದ್ದೀನಿ. ನಮ್ಮ ಚಿನ್ನಿ ಚರಪು ಪೂಜೆ ಮಾಡಿ ಅದೇ ಗಣೇಶನ ಬಿಟ್ಟಾಗ ಚರಪು ಕೊಡ್ತಾರಲ್ಲ, ಸೊ ಅದನ್ನ ಪ್ರಿಪೇರ್ ಮಾಡ್ತಾಯಿದ್ಲು ಕೂತ್ಕೊಂಡು. ಕರೆಂಟ್ ಬೇರೆ ಹೊರಟೋಗಿತ್ತು. ನಮ್ಮ ಬೆಳ್ಳಿ ನಾನು ಒಬ್ಬಟ್ಟು ಹಾಕೊಬಂದಿದ್ದು ನೋಡ್ಬಿಟ್ಟು ಅವನು ಕೂತ್ಕೊಂಡ. ಸೊ ಅವನಿಗೂ ತಿನ್ನಿಸ್ಕೊಂಡು ಈಗ ತಿಂತಾಯಿದ್ದೀವಿ. ಸೊ ನನಗೆ ಒಬ್ಬಟ್ಟು ಕಾಯಲಲ್ಲಿ ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ, ತುಪ್ಪದಲ್ಲೂ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಬಟ್ ಅಂದರೂ ಒಂದ್ಸಲಿನಾದ್ರು ಕಾಯಲಲ್ಲಿ ತಿನ್ನಬೇಕು ಒಬ್ಬಟ್ಟು ಮಾಡಿದಾಗ. ಸೊ ಅದಾದಮೇಲೆ ತಿನ್ಕೊಂಡ್ವಿ ಕೂತ್ಕೊಂಡು. ನೋಡ್ತಾ ಇರ್ಬೋದು ಅವನು ಕುತ್ಕೊಂಡು ಊಟ ಮಾಡೋಕ್ಕೂ ರೆಡಿ ಇಲ್ಲ, ಎದ್ದೋಗಿ ಆಟ ಆಡೋಕ್ಕೂ ರೆಡಿ ಇಲ್ಲ. ಆ ಕಡೆ ಆಟ ಆಡಲೂಬೇಕು, ಈ ಕಡೆ ತಿನ್ನಲೂಬೇಕು ಅನ್ನೋಂಗೆ ಆಯ್ತಾಯಿತು. ಸೊ ಅವರೆಲ್ಲ ಕುಣಿತಾ ಇದ್ರಲ್ಲ, ಅದೇ ಜೋಶ್ ಅವನಿಗೆ. ಸೊ ಅದಾದಮೇಲೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ರು. ಸೊ ಎಲ್ಲ ಬಿಸಿ ಬಿಸಿ ಒಬ್ಬಟ್ಟು ಆಗ್ತಾ ಆಗ್ತಿದ್ದಂಗೆ ಒಂದೊಂದು ತಿಂದ್ಕೊಂಡ್ರು. ಈಗ ನೋಡಿ, ಇವತ್ತು ಗಣೇಶನ ಹಬ್ಬ ಅಲ್ವಾ, ಹಾಗಾಗಿ ನಮ್ಮ ಚಿನ್ನಿ ನೆನ್ನೆನೇ ಎಲ್ಲ ಗಣೇಶ ಮತ್ತು ಗೌರಿನ ಅವಳೇ ರೆಡಿ ಮಾಡಿದ್ಲು. ತುಂಬ ಅಂದರೆ ತುಂಬ ಸಖತ್ತಾಗಿ ಮಾಡಿದ್ಲು. ನನಗಂತೂ ತುಂಬಾ ಖುಷಿ ಆಯಿತು. ನಾವು ಹೊರಗಡೆ ತರೋ POP ಗಣಪತಿಗಿಂತ ಈ ಥರ ಮಣ್ಣಿನ ಗಣಪತಿ ತುಂಬಾ ಇಷ್ಟ. ಅವಳು ಕೆರೆಗೆ ಹೋಗಿ ಕೆರೆಯಲ್ಲಿ ಮಣ್ಣನ್ನ ತಂದು ನಾದಿ ಅದೆಲ್ಲ ರೆಡಿ ಮಾಡಿದಾಳಲ್ಲ, ಸೊ ಅದು ಕೊಡಬೇಕು. ಮತ್ತು ಡೆಕೋರೇಷನ್ನು ಅಷ್ಟೇ ಸಖತ್ತಾಗಿ ಮಾಡಿದ್ಲು. ಅದಾದಮೇಲೆ ಸಗಣಿಲಿ ಮಾಡೋ ವಿಘ್ನೇಶ್ವರನು ಕೂಡ ಮಾಡಿಕ್ಕಿದ್ಲು ಗರಿಕೆ ಇಕ್ಕಿ. ಆನಂತರ ಅದೇ ಬಿಳಿ ಎಕ್ಕದು ಬರುತ್ತಲ್ಲ, ಅದರ ಹಾರ ಮಾಡಾಕಿದ್ಲು, ಮೋದಕ ಮಾಡಿದ್ಲು. ಮೋದಕ ನಾವು ಹೋದ್ಮೇಲೆ ಮಾಡಿದ್ಲು. ಸೊ ಅವಳಿಗೆ ತಿಳಿದಂಗೆ ಮಾಡಿದ್ದಾಳೆ, ಅವಳ ಕೈಯಾರೆ ಮಾಡಿರೋದು. ಮತ್ತು ಚಕ್ಲಿ, ಆ ಕಡಲೆ ಹುಡಿ ಬರುತ್ತಲ್ಲ, ಕಡಲೆ ಪುಡಿ, ಸಕ್ಕರೆ ಮತ್ತು ಕೊಬ್ಬರಿ ತುರಿ ಎಲ್ಲ ಹಾಕ್ತಾರಲ್ಲ, ಸೊ ಆ ಥರ ಎಲ್ಲ ಹಾಕಿ ಮಾಡಿದ್ಲು. ಸೊ ನೋಡ್ತಾ ಇರ್ಬೋದು, ಡೆಕೋರೇಷನು ಅಷ್ಟೇ ಮೊಬೈಲಲ್ಲಿ ನೋಡಿಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ಲು. ಅದಾದಮೇಲೆ ನಮಗೆ ತಿಳಿದಿರೋ ಮಟ್ಟಿಗೆ ವಿಸರ್ಜನೆನ ಮಾಡಿದ್ದೀವಿ ಗಣೇಶನ್ನ. ಸೊ ನೋಡ್ಕೊಂಬನ್ನಿ.
ಪ್ರಭಾ.
ದೇವೋ ಮಹೇಶ್ವರ.
ಅಯ್ಯೋ, ನಮ್ಮ ಗಣೇಶ ಹೋಗ್ತಾ ಇದ್ದಾರೆ. ಎತ್ತರಪ್ಪ, ಯಾರು ಎತ್ತರು?
ಏಯ್, ಸಾಂಗ್ ಹಾಕಂತಾರೆ.
ಸಾಂಗ್ ಜೋರಾಗ ಹಾಕ. ಚಿನಿ ಕುಡಿ, ಏನಾಗಲ್ಲ. ಅಯ್ಯೋ, ಬೆಳ್ಳಿ ಬೆಳ್ಳಿ ಕೊಡಕ್ ಬೆಳ್ಳಿ ಕರ್ಕೊಬರೋ. ಅಯ್ಯ, ಅಲ್ಲ ಹೋಯ್ತೆ. ಏಯ್, ನೀನ್ ಕುಣಿಯೋ, ಹುಡ್ಗ ಕುಣಿತಾರ. Dance dance
ಚಿಕ್ಕೆರೆ ಬಿದ್ದ, ಹೊಡೀರಿ ಹೊಡೀರಿ.
ಡ್ಯಾನ್ಸ್ ಡ್ಯಾನ್ಸ್ ಬೆಳ್ಳಿ.
ನೀನಾಡು ಡ್ಯಾನ್ಸ್ ಬರ್ತಿ. ಕುಡೀರೋ.
ಕುಣಿರಿ ಕುಣಿರಿ, ಡ್ಯಾನ್ಸ್ ಡ್ಯಾನ್ಸ್
ಡ್ಯಾನ್ಸ್ ಡ್ಯಾನ್ಸ್.
ಏ, ಸಾಂಗ್ ಹಾಕು.
ಸಖತ್ತಾಗಲ್ಲ.
ಏಯ್, ಗಣೇಶನ್ ಸಾಂಗ್ ಹಾಕು.
ಗಣೇಶಂದಿಲ್ಲ.
ಯೂಟ್ಯೂಬ್ ಅಲ್ಲಿ ಹೊಡೆದ್ರೆ ಬರಲ್ವೇನೋ?
ಮೇಸ.
ಏ, ಸಾಂಗ್ ಆಡ್ರು ಗಣೇಶಂದು.
ಅಂದ್ರೆ ಇದನ್ನ ಬಿಟ್ಬಿಡಣ.
ವಿಘ್ನೇಶ್ವರನ್ ಮಡಿಕೋ.
ಅದು ತಗೋ.
ಇದು.
ಗೌರಿನ್ ಮುಂದೆ ಹಿಡ್ಕೊ.
ಈಗ
ಹಾ, ಹಿಂಗ್ ತಿರುಗ್ಸ್ಕೊಳ್ರ, ತಲೆ ಮೇಲೆ ಹತ್ಕೊಳ.
ಗಣೇಶ, ಗಣೇಶ ಹಿಂಗ್ ತಿರುಗಿಸ್ಕೊಳ.
ಏಯ್, ಅಲ್ಲಿ ಮಾಡ್ಬಿಡ್ಬೇಕು ತುತ್ತಾವು. ಇದು ತಕ್ಕೆ.
ಏ, ಸಾಂಗ್ ಹಾಕ್ರಕ್ಕ. ಮೊಬೈಲ್ ಏಮತ್ತ ಮೊಬೈಲ್ ಅಲ್ಲಿ ಗಣೇಶ.
ನಂದು ಏನು ಕೇಳಿಸಲ್ಲ.
ನಾನು ಹಿಂದೆ ಇರ್ತೀನಪ್ಪ ಯಾವ್ದಕ್ಕೂ.
ಓಯ್, ಹುಷಾರಪ್ಪ ಗಣೇಶ.
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ,
ಏ, ಡ್ಯಾನ್ಸ್ ಆಡ್ರ. ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ.
ಶ್ರೀ ವಿದ್ಯಾ ಗಣಪತಿಗೆ. ಅಕ್ಕನ್ ಕೇಳು, ನಮ್ ಪುಟ್ಟಿ ಅಕ್ಕನ್ ಕೇಳು.
ಐಸಾ ಐಸಾ.
ಆ, ಪುಟ್ಟನ್ ಕೇಳು.
ಹಾ, ಎಸಿ ಎಸಿ, ಈಗ ಹಿಂಗ್ ತಿರುಗ್ಸ್, ಹಿಂಗ್ ತಿರುಗ್ಸು. ಈಗ ಹೇಳ್ರಿ.
ಕಿರ್ಚ್ರಿ.
ಎರ್ಚು ಎರ್ಚು.
ಡ್ಯಾನ್ಸ್ ಆಡ್ರಿ ಒಂದ್ ಸ್ವಲ್ಪ ಹೊತ್ತು.
ಹೇಮಂತ
ಏ ಪುಟ್ಟಿ, ಏ ಪುಟ್ಟಿ,
ಏಮಂತ, ಏ, ಸಾಂಗ್ ಹಾಕೋ, ಒಂದ್ ಡ್ಯಾನ್ಸ್ ಆಡ್ಲಿ ಗಣೇಶಂದು.
ಏ ಚಿಕ್ಕ ಹುಡುಗರನ್ನೆಲ್ಲ
ಯಾವ ಹುಡುಗರು ಇಲ್ಲಿ ಮೊಬೈಲ್ ಅಲ್ಲಿ ಹೊಡೀರಿ ನೋಡೋಣ ಗಣೇಶಂದು, ಗಣೇಶನ.
ಏ ಲೈಟ್ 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 ಹಾಕ್ರಿ.
ನೆಟ ಸಿಗಲ್ಲ ಇಲ್ಲಿ.
ಗಣಪತಿ ಬರ್ತಾ ಇದೆಯಾ?
ಏಯ್, ಹಿಂದೆ ಬರೇ ಮೈ ಹೋಗ್ಬಿಡಿಲೇ. ಏ, ಈ ಕಡೆ ಬರ.
ಅದು ಆಹಾ, ಶ್ರೀ ಶ್ರೀ ವಿದ್ಯಾ ಗಣಪತಿ.
ಜೈ. ಎಷ್ಟು ಜನ ಅವ್ರು, ಎಷ್ಟು ಜನ ಅವ್ರು, ಎಷ್ಟು ಜನ ಅವ್ರಿ. ಏ, ಲೈಟ್ ಹಾಕ್ರಿ, ಲೈಟ್ ಹಾಕ್ರಿ, ಲೈಟ್ ಹಾಕ್ರಿ.
ಅರ್ಶಿನ ಕುಂಕುಮ ಹಾಕ್ರಲ್ ಒಳಿಕೆ.
ಏ, ಲೈಟ್ ಹಾಕ್ರಿ.
ಅರ್ಶಿನ ಕುಂಕುಮ.
ಅಯ್ಯೋ, ಮೊಬೈಲ್ ಏನ್ ತೆಗೆದ್ಕೊಂಡಿದೀರಾ?
ಆಮೇಲೆ ತಟ್ಟೆ ಸಮೇತ ಮೂರ್ ಸತಿ ಮುಳುಗಿಸ್ಬಿಟ್ಟು ತಟ್ಟೆನೆ ಬಿಟ್ಬಿಡದ ಒಳಿಕೆ ಬೆಳಿಗ್ಗೆ.
ಹಾ. ಇಲ್ಲ, ಕೈಲಿ ಅದೇ ಹಿಡ್ಕೊಂಡು ಹಿಡ್ಕೊಂಡು ಮುಳುಗಿಸ್ಬೇಕು.
ಇಲ್ಲ, ತಟ್ಟೆ ಸಮೇತನೇ ಬಿಟ್ಬಿಡಿ.
ತಟ್ಟೆ ಸಮೇತನೇ ಬಿಡ್ರಿ.
ಎತ್ಕೊಳ್ಳೋಣ ಬಿಡು.
ಜೈ
ಶ್ರೀ ಶ್ರೀ ಗಣಪತಿ ಕಿ.
ಜೈ.
ಶ್ರೀ ಶ್ರೀ ಗಣಪತಿ ಕಿ.
ಎತ್ರಿ.
ಜೈ.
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 ಜೈ ಮುಳ್ಬಿಡ್ರಿ, ಬಿಟ್ಬಿಡ್ರಿ.
ನೀರೇ ಮುಳುಗಿವಲ್ರು.
ನೀರ್ ತುಂಬಾ ಹಾಕ್ಬೇಕು ತಾನೆ.
ಏ, ಪೂಜೆ ಮಾಡು.
ಚಪ್ಪಾಳೆ ಹೊಡೀರಿ. ಚಪ್ಪಾಳೆ ಬಿಡಿ ಬೆಳಿ.
ಗೌರಿ ಗಣೇಶ್ ಇಕ್ತೀನಿ ನೀರ.
ನಮ್ಗೆ ತಿಳಿದಿರೋ ಹಾಗೆ ಗಣೇಶ ವಿಸರ್ಜನೆನ ಮಾಡಿದ್ದೀವಿ. ತುಂಬ ಚೆನ್ನಾಗಾಯಿತು. ಒಂಥರ ಎಷ್ಟು ಎಲ್ಲರಿಗೂ ಖುಷಿನೂ ಕೂಡ ಆಯಿತು. ಸಲ ಸಲಿನೂ ಗಣೇಶನ ಕುಂಡ್ರಿಸ್ತಿದ್ರು ಆ ಊರಲ್ಲಿ. ಸೊ ಈ ವರ್ಷ ಕುಂಡ್ರಿಸೋಕ್ಕಾಗಿರಲಿಲ್ಲ, ನಮ್ಮ ಚಿನ್ನಿ ಕುಂಡ್ರಿಸಿ ಸೊ ಅವ್ರಿಗೆಲ್ಲರಿಗೂ ಚರ್ಪನ ಜಾಸ್ತಿನೇ ಮಾಡಿಲ್ಲ. ಸೊ ಮನೆ ಮುಂದೆಗಡೆ ಎಲ್ಲ ಹುಡುಗರೆಲ್ಲ ಇರ್ತಾರೆ ಅಂತ ಅಂದ್ಬಿಟ್ಟು ಸೊ ಎಲ್ಲರಿಗೂ ಪ್ರಸಾದ ಕೊಟ್ಟು ನಾವು ಊಟ ಮಾಡಿ ಮನಿಕೊಂಡ್ವಿ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂದರೆ ಮಸ್ತಾಗಿತ್ತು ಅಂತ ಅನ್ನಿಸ್ತು ನನಗಂತೂ. ಊಟ ಆವಾಗಲೇ ಹೇಳ್ದಂಗೆ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಪಲ್ಯ, ಕೋಸಂಬರಿ ಎಲ್ಲ ಥರನೂ ಇತ್ತು. ಅದಾದಮೇಲೆ ನಮ್ಮ ಹಸ್ಬೆಂಡಿಗೆ ಊಟ ಕೂಡ, ಅಂದರೆ ಊಟ ಒಬ್ಬಟ್ಟು ಊಟ ಕೊಡೋಂಗಿಲ್ವಲ್ಲ, ಹಾಗಾಗಿ ಬೇಳೆ ಕಟ್ಟೆ ಎತ್ತಿಟ್ಟಿದ್ರು. ಸೊ ಅದಕ್ಕೆ ಸ್ವಲ್ಪ ಖಾರ ಪುಡಿನ ಹಾಕಿ ಮಳಸಿ ಕೊಟ್ಟಿದ್ದರು. ಅದಾದಮೇಲೆ ಎಲ್ಲರೂ ಮನೆ ಕೊಳಕ್ಕೆ ಹೋದರು. ಸೊ ಇವತ್ತಿನ ವ್ಲಾಗ್ ಹೇಗಿತ್ತು? ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you all, love you all, bye.